Hi everyone, welcome to Join to Learn. ಇವತ್ತಿನ ಒಂದು ಸೆಷನ್ನಲ್ಲಿ 2024 ಏಪ್ರಿಲ್ 8ರ ಪ್ರಚಲಿತ ಘಟನೆಗಳ ಕುರಿತು ಚರ್ಚೆ ಮಾಡೋಣ. ಕ್ಲಾಸ್ನ ಸ್ಟಾರ್ಟ್ ಮಾಡೋಕ್ಕಿಂತ ಮುಂಚೆ ಒಂದು ಸ್ಮಾಲ್ ಹಾಗೂ ಇಂಪಾರ್ಟೆಂಟ್ ಇನ್ಫಾರ್ಮೇಷನ್. ಪ್ರತಿದಿನ ಬೆಳಿಗ್ಗೆ 9 ಗಂಟೆಗೆ join to learn ಯೂಟ್ಯೂಬ್ನಲ್ಲಿ ಕರೆಂಟ್ ಅಫೇರ್ಸ್ನ ಕ್ಲಾಸ್ ಇರುತ್ತೆ. ಹಾಗೆ ಹಳೆಯ ಕರೆಂಟ್ ಅಫೇರ್ಸ್ನ ಕ್ಲಾಸ್ಗಳನ್ನು ನೋಡೋಕೆ ಕೆಳಗಡೆ ಡಿಸ್ಕ್ರಿಪ್ಷನ್ನಲ್ಲಿ ಪ್ಲೇಲಿಸ್ಟ್ನ ಲಿಂಕನ್ನು ಕೊಡಲಾಗಿದೆ. ಆ ಲಿಂಕ್ ಮೂಲಕ ಹಳೆಯ ಕ್ಲಾಸ್ಗಳನ್ನು ಸಹ ತಾವು ನೋಡ್ಬೋದು. ಮತ್ತು 2024 ಹಾಗೂ 2023ರ ಪ್ರಚಲಿತ ಘಟನೆಗಳ ನೋಟ್ಸ್, ಟೆಸ್ಟ್ ಮತ್ತು ಕ್ಲಾಸಸ್ಗಳು join to learn ಆ್ಯಪ್ನಲ್ಲಿ ಹಾಗೂ join to learn ಯೂಟ್ಯೂಬ್ನ ಜಾಯಿನ್ ಬಟನ್ನಲ್ಲಿ ಅವೈಲೇಬಲ್ ಇರುತ್ತೆ ಅಂತ ಹೇಳ್ತಾ ಇವತ್ತಿನ ಒಂದು ಸೆಷನ್ ಅನ್ನ ಸ್ಟಾರ್ಟ್ ಮಾಡೋಣ. ಪ್ರಥಮ ಪ್ರಶ್ನೆ, ಶಾಹಿದ್ ಡ್ರೋನ್ ಇತ್ತೀಚೆಗೆ ಸುದ್ದಿಯಲ್ಲಿದ್ದು ಯಾವ ದೇಶ ಇದನ್ನ ನಿರ್ಮಾಣ ಮಾಡುತ್ತದೆ ಅಂತ ಪ್ರಶ್ನೆಯನ್ನ ಕೇಳಲಾಗಿದೆ. ಆಯ್ಕೆಗಳು ರಷ್ಯಾ, ಉಕ್ರೇನ್, ಇರಾನ್, ಅಮೆರಿಕ. ಸರಿಯಾದ ಉತ್ತರ ಆಯ್ಕೆ 3 ಆಗುತ್ತೆ. ಇರಾನ್ ದೇಶ ಶಾಹಿದ್ ಅನ್ನುವಂತಹ ಡ್ರೋನ್ಗಳನ್ನ ನಿರ್ಮಾಣ ಮಾಡುತ್ತೆ. ಯಾಕೆ ಈ ಡ್ರೋನ್ ಸುದ್ದಿಯಲ್ಲಿ ಇದೆ ಅಂತಂದ್ರೆ, ನಿಮ್ಗೆಲ್ಲರಿಗೂ ಗೊತ್ತಿರೋ ಹಾಗೆ ರಷ್ಯಾ ಮತ್ತು ಉಕ್ರೇನ್ ನಡುವೆ ಯುದ್ಧ ನಡೀತಾ ಇದೆ. ರಷ್ಯಾ ಸೇನೆ ಏನ್ ಮಾಡಿದೆ, ಉಕ್ರೇನ್ ದೇಶದ ಅತಿದೊಡ್ಡ ನಗರ ಯಾವುದು ಅಂತಂದ್ರೆ ಹಾರ್ಕಿವ್. ಈ ಉಕ್ರೇನ್ ದೇಶದ ಅತಿದೊಡ್ಡ ನಗರವಾದಂತಹ ಹಾರ್ಕಿವ್ ನಗರದ ಮೇಲೆ ರಷ್ಯಾ ಸೇನೆ ಡ್ರೋನ್ ಮತ್ತು ಕ್ಷಿಪಣಿಗಳ ಮೂಲಕ ದಾಳಿ ಮಾಡಿದೆ. ಸುಮಾರು ಇರಾನಿ ನಿರ್ಮಿತ 32 ಶಾಹಿದ್ ಡ್ರೋನ್ಗಳನ್ನ ರಷ್ಯಾ ಸೇನೆ ಹಾರ್ಕಿವ್ ನಗರದ ಮೇಲೆ ಉಡಾವಣೆ ಮಾಡಿರುತ್ತೆ. ಹಾಗಾಗಿ ಈ ಒಂದು ಶಾಹಿದ್ ಅನ್ನುವಂತಹ ಡ್ರೋನ್ ಏನಿದೆ ಇದು ಸುದ್ದಿಯಲ್ಲಿದೆ. ಇನ್ನು ಈ ಶಾಹಿದ್ ಡ್ರೋನ್ಗೆ ಗೆರಾನ್ 2 ಅಂತ ಕೂಡ ಕರೀತಾರೆ. ತಮ್ಮ ಎಕ್ಸಾಮ್ನಲ್ಲಿ ಕೇಳ್ತಾರೆ ಕೂಡ ಈ ಪಾಯಿಂಟ್ ಅನ್ನ. ಶಾಹಿದ್ ಡ್ರೋನ್ಗೆ ಇರುವಂತಹ ಇನ್ನೊಂದು ಹೆಸರೇನು ಅಂತಂದ್ರೆ ಗೆರಾನ್ 2 ಅಂತ ಕರೀತಾರೆ. ಶಾಹೇದ್ ಏವಿಯೇಷನ್ ಇಂಡಸ್ಟ್ರೀಸ್ ಅನ್ನುವಂತಹ ಸಂಸ್ಥೆ ಈ ಡ್ರೋನ್ಗಳನ್ನ ಉತ್ಪಾದನೆ ಮಾಡುತ್ತೆ, ಅಂದ್ರೆ ಪ್ರೊಡಕ್ಷನ್ ಮಾಡುತ್ತೆ. ಈ ಡ್ರೋನ್ ಸುಮಾರು 200 ಕೆಜಿ ತೂಕ ಇರುತ್ತೆ ಮತ್ತು 3.5 ಮೀಟರ್ನಷ್ಟು ಉದ್ದ ಇರುತ್ತೆ. ಇನ್ನೊಂದು ಪಾಯಿಂಟ್ ಇಂಪಾರ್ಟೆಂಟ್ ಆಗುತ್ತೆ. ಜಾಗತಿಕ ನಕ್ಷೆನ ನಾವು ನೋಡಿದಾಗ ಭಾರತ ಈ ಭಾಗದಲ್ಲಿ ಬರುತ್ತೆ, ರಷ್ಯಾ ಈ ಭಾಗದಲ್ಲಿ ಬರುತ್ತೆ, ಇಲ್ಲಿ ಉಕ್ರೇನ್ ಇದೆ. ರಷ್ಯಾ ಸೇನೆ ಉಕ್ರೇನ್ ಮೇಲೆ ಯುದ್ಧ ಮಾಡ್ತಾ ಇದೆ, ಹಾರ್ಕಿವ್ ನಗರದ ಮೇಲೆ ಈ ಡ್ರೋನ್ ಮೂಲಕ ದಾಳಿ ಮಾಡಿದೆ. ಇಲ್ಲಿ ಮುಖ್ಯವಾಗಿ ಒಂದು ಪಾಯಿಂಟ್ ಅನ್ನ ತಾವು ಗಮನವನ್ನ ಕೊಡಬೇಕಾಗತ್ತೆ. ಇಲ್ಲಿ ಜಿಯೋಗ್ರಾಫಿಕಲ್ ಆಗಿ ಪ್ಲೇಸಸ್ಗಳು ತುಂಬಾ ಇಂಪಾರ್ಟೆಂಟ್ ಆಗತ್ತೆ. ಇಲ್ಲಿ ಉಕ್ರೇನ್ ಕೆಳಗಡೆ ಒಂದು ಸಮುದ್ರ ಬರುತ್ತೆ, ಯಾವುದು ಅಂತಂದ್ರೆ ಕಪ್ಪು ಸಮುದ್ರ ಬರುತ್ತೆ. ಅಂದ್ರೆ ಉಕ್ರೇನ್ ಕಪ್ಪು ಸಮುದ್ರದ ಜೊತೆ ಗಡಿಯನ್ನ ಹಂಚಿಕೊಳ್ಳುತ್ತೆ.
ಸೊ ಅದೇ ರೀತಿ ರಷ್ಯಾ ಯಾವ ಸಮುದ್ರದ ಜೊತೆ ಗಡಿಯನ್ನ ಹಂಚಿಕೊಳ್ಳುತ್ತೆ, ಅದು ಕೂಡ ತಮ್ಮ ಎಕ್ಸಾಮ್ನಲ್ಲಿ ಕೇಳ್ತಾರೆ. ಯಾಕಂದ್ರೆ ಯಾವ್ದಾದ್ರೂ ಕಂಟ್ರಿ ಸುದ್ದಿಯಲ್ಲಿ ಇದ್ದಾಗ ಜಿಯೋಗ್ರಾಫಿಕಲ್ ಆಗಿ ಅದರ ಇಂಪಾರ್ಟೆನ್ಸ್ ಇರುತ್ತೆ. ಸೊ ಇಲ್ಲಿ ರಷ್ಯಾ ಕ್ಯಾಸ್ಪಿಯನ್ ಸಮುದ್ರದ ಜೊತೆ ಗಡಿಯನ್ನ ಹಂಚಿಕೊಳ್ಳುತ್ತೆ. ಸೊ ಈ ಡ್ರೋನ್ ಉತ್ಪಾದನೆ ಮಾಡುವಂತಹ ಇರಾನ್ ದೇಶ ಈ ಭಾಗದಲ್ಲಿ ಬರುತ್ತೆ. ಇರಾನ್ ದೇಶ ಕೂಡ ಈ ಕ್ಯಾಸ್ಪಿಯನ್ ಸಮುದ್ರದ ಜೊತೆ ಗಡಿಯನ್ನ ಹಂಚಿಕೊಳ್ಳುತ್ತೆ. ರಷ್ಯಾ ಮತ್ತು ಇರಾನ್ ಎರಡೂ ಕೂಡ ಕ್ಯಾಸ್ಪಿಯನ್ ಸಮುದ್ರದ ಜೊತೆ ಗಡಿಯನ್ನ ಹಂಚಿಕೊಳ್ಳುತ್ತೆ. ಹಾಗೆ ಇರಾನ್ನ ಕೆಳಗಡೆ ಪರ್ಷಿಯನ್ ಗಲ್ಫ್ ಬರುತ್ತೆ. ಸೊ ಇಲ್ಲಿ ಏನಿದೆ, ಕೆಂಪು ಸಮುದ್ರ ಬರುತ್ತೆ. ಸೊ ಇಲ್ಲಿ ಮೆಡಿಟರೇನಿಯನ್ ಸಮುದ್ರ ಬರುತ್ತೆ. ಸೊ ಕಪ್ಪು ಸಮುದ್ರ ಎಲ್ಲಿ ಬರುತ್ತೆ, ಹಾಗೆ ಮೆಡಿಟರೇನಿಯನ್ ಸಮುದ್ರ ಎಲ್ಲಿ ಬರುತ್ತೆ, ಕೆಂಪು ಸಮುದ್ರ ಎಲ್ಲಿ ಬರುತ್ತೆ, ಕ್ಯಾಸ್ಪಿಯನ್ ಸಮುದ್ರ ಎಲ್ಲಿ ಬರುತ್ತೆ. ಸೊ ಎಲ್ಲಾ ಒಂದು ಲೊಕೇಶನ್ಸ್ಗಳು ತಮಗೆ ಗೊತ್ತಿರಬೇಕು, ಬಹಳ ಇಂಪಾರ್ಟೆಂಟ್ ಆಗುತ್ತೆ. ಹಾಗೆ ರೀಸೆಂಟ್ ಆಗಿ ರಷ್ಯಾ ಇನ್ನೊಂದು ಕಾರಣಕ್ಕಾಗಿ ಸುದ್ದಿಯಲ್ಲಿದೆ. ರಷ್ಯಾ ಮತ್ತು ಬೆಲಾರಸ್ ಈ ಎರಡೂ ದೇಶಗಳ ಅಥ್ಲೀಟ್ಗಳನ್ನ ಪ್ಯಾರಿಸ್ ಒಲಿಂಪಿಕ್ ಇಂದ ಹೊರಗಡೆ ಇಡಲಾಗಿದೆ. ಅಂದ್ರೆ ಆ ದೇಶವನ್ನ ಹೊರಗಡೆ ಇಡಲಾಗಿದೆ. ಕಾರಣ ಏನು ಅಂತಂದ್ರೆ ರಷ್ಯಾ ಉಕ್ರೇನ್ ಮೇಲೆ ಯುದ್ಧ ಮಾಡ್ತಾ ಇರೋದ್ರಿಂದ ಈ ಪ್ಯಾರಿಸ್ ಒಲಿಂಪಿಕ್ಸ್ ಇಂದ ಅವರನ್ನ ಹೊರಗಡೆ ಇಟ್ಟಿರ್ತಾರೆ, 2024 ಪ್ಯಾರಿಸ್ ಒಲಿಂಪಿಕ್ಸ್ ಇಂದ. ಆದ್ರೆ ಈ ಎರಡೂ ದೇಶ ರಷ್ಯಾ ಮತ್ತು ಬೆಲಾರಸ್ ದೇಶದ ಅಥ್ಲೀಟ್ಗಳಿಗೆ ತಟಸ್ಥ ಅಥ್ಲೀಟ್ಗಳಿಗಾಗಿ ಅಂದ್ರೆ ತಟಸ್ಥವಾಗಿ ಭಾಗವಹಿಸೋಕೆ ಅವರಿಗೆ ಅವಕಾಶವನ್ನ ಕೂಡ ಇಲ್ಲಿ ಕೊಟ್ಟಿರ್ತಾರೆ. ಬಟ್ ದೇಶವನ್ನ ರೆಪ್ರೆಸೆಂಟ್ ಮಾಡುವಂತಿಲ್ಲ, ತಟಸ್ಥ ಅಥ್ಲೀಟ್ಗಳಾಗಿ ಮಾತ್ರ ಭಾಗವಹಿಸೋಕೆ ಅವಕಾಶವನ್ನ ಇಲ್ಲಿ ಕೊಟ್ಟಿರ್ತಾರೆ. ಮುಂದಿನ ಪ್ರಶ್ನೆ, ಭಾರತದ ಪ್ರಥಮ ಎಐ ಇಂಜಿನಿಯರ್ ಇತ್ತೀಚೆಗೆ ಸುದ್ದಿಯಲ್ಲಿದ್ದು ಅದರ ಹೆಸರೇನು ಅಂತ ಪ್ರಶ್ನೆಯನ್ನ ಕೇಳಲಾಗಿದೆ. ಆಯ್ಕೆಗಳು ಐರಿಸ್, ಡೆವಿನ್, ದೇವಿಕಾ, ಯೋಮಿತ್ರ. ಸರಿಯಾದ ಉತ್ತರ ಆಯ್ಕೆ 3 ಆಗುತ್ತೆ. ದೇವಿಕಾ ಅನ್ನೋದು ಭಾರತದ ಪ್ರಥಮ ಕೃತಕ ಬುದ್ಧಿಮತ್ತೆ ಅಂದ್ರೆ ಎಐ ಆರ್ಟಿಫಿಷಿಯಲ್ ಇಂಟೆಲಿಜೆನ್ಸ್ ಇಂಜಿನಿಯರ್ ಆಗುತ್ತೆ. ರೀಸೆಂಟ್ ಆಗಿ ಕೇರಳದ ಒಬ್ಬ ವಿದ್ಯಾರ್ಥಿ ಮುಫೀದ್ VH ಅನ್ನುವಂತಹ ಒಬ್ಬ ವಿದ್ಯಾರ್ಥಿ ಭಾರತದ ಪ್ರಥಮ ಕೃತಕ ಬುದ್ಧಿಮತ್ತೆ ಸಾಫ್ಟ್ವೇರ್ ಇಂಜಿನಿಯರ್ ಅನ್ನ ಸೃಷ್ಟಿ ಮಾಡಿದ್ದಾನೆ. ಅಮೆರಿಕಾದ ಎಐ ಇಂಜಿನಿಯರ್ ಡೆವಿನ್ನಿಂದ ಸ್ಫೂರ್ತಿಯನ್ನ ಪಡ್ಕೊಂಡು ದೇವಿಕಾ ಅನ್ನುವಂತಹ ಒಂದು ಎಐ ಟೀಚರ್ ಅನ್ನ ಈ ವಿದ್ಯಾರ್ಥಿ ಸೃಷ್ಟಿ ಮಾಡಿರ್ತಾನೆ. ಬಹಳ ಇಂಪಾರ್ಟೆಂಟ್ ಆಗುತ್ತೆ. ದೇವಿಕಾ ಅನ್ನೋದು ಭಾರತದ ಪ್ರಥಮ ಎಐ ಇಂಜಿನಿಯರ್, ಕೇರಳದ ಒಬ್ಬ ವಿದ್ಯಾರ್ಥಿ ಮುಫೀದ್ ಅನ್ನುವಂತಹ ವಿದ್ಯಾರ್ಥಿ ಇದನ್ನ ಸೃಷ್ಟಿ ಮಾಡ್ತಾನೆ. ಇದಕ್ಕೆ ಸ್ಫೂರ್ತಿ ಯಾರು ಅಂತಂದ್ರೆ ಅಮೆರಿಕಾದ ಎಐ ಇಂಜಿನಿಯರ್ ಡೆವಿನ್ ನಿಂದ ಸ್ಫೂರ್ತಿಯನ್ನ ಪಡ್ಕೋತಾರೆ. ಇಲ್ಲಿ ಪಾಯಿಂಟ್ ಇಂಪಾರ್ಟೆಂಟ್ ಏನು ಅಂದ್ರೆ ಡೆವಿನ್. ಸೊ ಡೆವಿನ್ ಅನ್ನೋದು ಜಗತ್ತಿನ ಪ್ರಥಮ ಸಂಪೂರ್ಣ ಸ್ವಾಯತ್ತ ಎಐ ಸಾಫ್ಟ್ವೇರ್ ಇಂಜಿನಿಯರ್ ಆಗತ್ತೆ. ಸೊ ಈ ಡೆವಿನ್ ಅನ್ನ ಅಮೆರಿಕಾದ ಕಾಗ್ನಿಷನ್ ಲ್ಯಾಬ್ ಡೆವಲಪ್ಮೆಂಟ್ ಮಾಡಿರುತ್ತೆ. ಕಾಗ್ನಿಷನ್ ಲ್ಯಾಬ್ ಈ ಡೆವಿನ್ ಅನ್ನ ಅಭಿವೃದ್ಧಿ ಮಾಡಿರ್ತಾರೆ.
ಹಾಗೆ ರೀಸೆಂಟ್ ಆಗಿ ಇನ್ನೊಂದು AI ಸುದ್ದಿಯಲ್ಲಿದೆ, ಅದು ಏನು ಅಂತಂದ್ರೆ ಐರಿಸ್. ಸೊ ಐರಿಸ್ ಅನ್ನೋದು ಭಾರತದ ಪ್ರಥಮ AI teacher ಆಗುತ್ತೆ, ಅಂದ್ರೆ ಕೃತಕ ಬುದ್ಧಿಮತ್ತೆ ಶಿಕ್ಷಕಿ ಆಗುತ್ತೆ. ಸೊ ಇದು ಕೂಡ ಉಮೆನಾಯ್ಡ್ ಕಾನ್ಸೆಪ್ಟ್ ನಲ್ಲಿ ಇದನ್ನ ಅಭಿವೃದ್ಧಿಪಡಿಸಿರ್ತಾರೆ. ಸೊ ಇದನ್ನ ಕೂಡ ರೀಸೆಂಟ್ ಆಗಿ ಕೇರಳದಲ್ಲಿ ಇಂಟ್ರೊಡ್ಯೂಸ್ ಮಾಡ್ತಾರೆ. ಐರಿಸ್ ಇಂಪಾರ್ಟೆಂಟ್ ಆಗುತ್ತೆ, ನೆನಪಿನಲ್ಲಿ ಇಟ್ಕೋಬೇಕು. ಅದೇ ರೀತಿ ದೇವಿಕಾ ಇಂಪಾರ್ಟೆಂಟ್ ಆಗುತ್ತೆ, ನೆನಪಿನಲ್ಲಿ ಇಟ್ಕೋಬೇಕು. ಮತ್ತು ಡೆವಿನ್. ಸೊ ದೇವಿಕಾ ಅನ್ನೋದು ಭಾರತದ ಪ್ರಥಮ AI engineer ಆಗುತ್ತೆ. ಐರಿಸ್ ಅನ್ನೋದು ಭಾರತದ ಪ್ರಥಮ AI teacher ಆಗುತ್ತೆ, ಶಿಕ್ಷಕಿ. ಡೆವಿನ್ ಅನ್ನೋದು ಜಗತ್ತಿನ ಪ್ರಥಮ AI engineer, AI software engineer ಆಗುತ್ತೆ. ಡೆವಿನ್ ಅನ್ನ ಯಾರು ಡೆವಲಪ್ಮೆಂಟ್ ಮಾಡ್ತಾರೆ? ಅಮೆರಿಕಾದ ಒಂದು ಲ್ಯಾಬ್, ಯಾವುದು? Cognition lab. Cognition lab ಇದನ್ನ ಡೆವಲಪ್ಮೆಂಟ್ ಮಾಡಿರುತ್ತೆ. ಮುಂದಿನ ಪ್ರಶ್ನೆ, ಓಮೋ ಎಂಬ ಸ್ವಯಂ ಚಾಲಿತ ಕಾರು ಯಾವ ಕಂಪನಿಗೆ ಸಂಬಂಧಿಸಿದೆ ಅಂತ ಪ್ರಶ್ನೆ. ಆಯ್ಕೆಗಳು Tesla, Google, GM Motors, Meta. ಸರಿಯಾದ ಉತ್ತರ ಆಯ್ಕೆ ಎರಡಾಗುತ್ತೆ. ಗೂಗಲ್ ಕಂಪನಿ ಓಮೋ ಅನ್ನುವಂತಹ ಒಂದು ಸ್ವಯಂ ಚಾಲಿತ ಕಾರುಗಳನ್ನ ಅಭಿವೃದ್ಧಿ ಪಡಿಸುತ್ತೆ. ಈ ಓಮೋ ಕಾರುಗಳು ಆಲ್ರೆಡಿ ಅಮೆರಿಕಾದಲ್ಲಿ ಒಂದು ರಸ್ತೆಗಳಲ್ಲಿ ಓಡಾಡ್ತಾ ಇದೆ. ಇವಾಗ ಇನ್ನೊಂದು ಪಾಯಿಂಟ್ ಸುದ್ದಿಯಲ್ಲಿದೆ, ಅದು ಏನು ಅಂತಂದ್ರೆ ಟೆಸ್ಲಾ ಕೂಡ ಒಂದು ಸ್ವಯಂ ಚಾಲಿತ ಕಾರುಗಳನ್ನ ಅಭಿವೃದ್ಧಿ ಪಡಿಸ್ತಾ ಇದೆ. ಅದನ್ನ ಈ ವರ್ಷ ಆಗಸ್ಟ್ ನಲ್ಲಿ ಲಾಂಚ್ ಮಾಡುತ್ತೆ. ಅದರ ಹೆಸರು ಏನು ಅಂತಂದ್ರೆ ರೋಬೋ ಟ್ಯಾಕ್ಸಿ. ರೋಬೋ ಟ್ಯಾಕ್ಸಿ ಅನ್ನುವಂತಹ ಸ್ವಯಂ ಚಾಲಿತ ಕಾರುಗಳನ್ನ ಟೆಸ್ಲಾ ಕಂಪನಿ ಅಭಿವೃದ್ಧಿ ಪಡಿಸ್ತಾ ಇದೆ. ಈ ವರ್ಷ 2024 ಆಗಸ್ಟ್ ನಲ್ಲಿ ಅದನ್ನ ಲಾಂಚ್ ಮಾಡ್ತಾ ಇದೆ. ಇನ್ನೊಂದು ಪಾಯಿಂಟ್ ಇಂಪಾರ್ಟೆಂಟ್ ಆಗುತ್ತೆ, GM motors ನ ಒಂದು ಸ್ವಯಂ ಚಾಲಿತ ಕಾರ್ ಇತ್ತು, ಅದರ ಹೆಸರೇನು ಅಂದ್ರೆ ಕ್ರೂಸ್. ಕ್ರೂಸ್ ಅನ್ನೋದು GM motors ನ ಸ್ವಯಂ ಚಾಲಿತ ಕಾರು. ಅದನ್ನ ರೀಸೆಂಟ್ ಆಗಿ ಸ್ಟಾಪ್ ಮಾಡಿರ್ತಾರೆ, ಅದನ್ನ ಸ್ಥಗಿತಗೊಳಿಸಿರ್ತಾರೆ. ಪಾಯಿಂಟ್ ಇಂಪಾರ್ಟೆಂಟ್ ಆಗುತ್ತೆ. ಒಂದು ಓಮೋ, ಎರಡನೇದಾಗಿ ರೋಬೋ ಟ್ಯಾಕ್ಸಿ, ಮೂರನೇದಾಗಿ ಕ್ರೂಸ್. ಮೂರು ಕೂಡ ಬಹಳ ಇಂಪಾರ್ಟೆಂಟ್ ಆಗುತ್ತೆ. ಮತ್ತು ಎಲಾನ್ ಮಸ್ಕ್ ಅವರ ಬಗ್ಗೆ, ಎಲಾನ್ ಮಸ್ಕ್ ಅವರು ಬೇರೆ ಬೇರೆ ಒಂದು ರಿಪೋರ್ಟ್ಸ್ಗಳ ಪ್ರಕಾರ ಜಗತ್ತಿನ ಅತಿ ಶ್ರೀಮಂತರ ಪಟ್ಟಿಯಲ್ಲಿ ಯಾವಾಗಲೂ ಕೂಡ ಟಾಪ್ 3 ಒಳಗಡೆ ಕಂಡು ಬರ್ತಾ ಇರ್ತಾರೆ. ಸೊ ನಿಮ್ಮ ಎಕ್ಸಾಮ್ ಟೈಮ್ ನಲ್ಲಿ ಆಸ್ ಪರ್ ರೀಸೆಂಟ್ ರಿಪೋರ್ಟ್ಸ್, ಈ ವರದಿಯ ಪ್ರಕಾರ ಅಂತ ಎಕ್ಸಾಮ್ ನಲ್ಲಿ ಕೇಳ್ತಾರೆ. ಬ್ಲೂಮ್ಬರ್ಗ್ ಇಂಡೆಕ್ಸ್ ಅವರ ಪ್ರಕಾರ ಆಗಿರ್ಬೋದು, ಹೀಗೆ ಬೇರೆ ಬೇರೆ ವರದಿಗಳ ಪ್ರಕಾರ ಎಲಾನ್ ಮಸ್ಕ್ ಅವರು ಎಷ್ಟನೇ ಶ್ರೀಮಂತ ವ್ಯಕ್ತಿ, ಈ ರೀತಿ ತಾವು ನೆನಪಿನಲ್ಲಿ ಇಟ್ಕೋಬೇಕು. ಸ್ವಲ್ಪ ಚೇಂಜಸ್ ಆಗ್ತಾ ಇರುತ್ತೆ, ಟಾಪ್ 1, 2, 3 ಒಳಗಡೆನೆ ಚೇಂಜಸ್ ಆಗ್ತಾ ಇರುತ್ತೆ. ಬಟ್ ಎಕ್ಸಾಮ್ ಟೈಮ್ ನಲ್ಲಿ ಅದನ್ನ ತಾವು ನೆನಪಿನಲ್ಲಿ ಇಟ್ಕೋಬೇಕಾಗತ್ತೆ. ಮುಂದಿನ ಪ್ರಶ್ನೆ, ವಿಶ್ವದ ಅತ್ಯಂತ ಹಿರಿಯ ವ್ಯಕ್ತಿ ಜಾನ್ ಟೆನ್ನಿಸ್ ವುಡ್ ಯಾವ ದೇಶದವರು ಅಂತ ಪ್ರಶ್ನೆಯನ್ನ ಕೇಳಲಾಗಿದೆ. ಆಯ್ಕೆಗಳು ಅಮೆರಿಕ, ಬ್ರಿಟನ್, ರಷ್ಯಾ, ಉಕ್ರೇನ್. ಸರಿಯಾದ ಉತ್ತರ ಆಯ್ಕೆ ಎರಡಾಗುತ್ತೆ. ವಿಶ್ವದ ಅತ್ಯಂತ ಹಿರಿಯ ವ್ಯಕ್ತಿ ಜಾನ್ ಟೆನ್ನಿಸ್ ವುಡ್ ಅವರು ಬ್ರಿಟನ್ ದೇಶದವರು ಆಗ್ತಾರೆ. ಸೊ ಇವರ ವಯಸ್ಸು ಎಷ್ಟು ಅಂತಂದ್ರೆ 111 ವರ್ಷ 222 ದಿನ ಇವರ ವಯಸ್ಸಾಗುತ್ತೆ. ಇವರಿಗೆ ಗಿನ್ನಿಸ್ ರೆಕಾರ್ಡ್ ಕೂಡ ಆಗಿರುತ್ತೆ. ಇವರ ವಯಸ್ಸಿನ ದಾಖಲೆ ಗಿನ್ನಿಸ್ ರೆಕಾರ್ಡ್ನಲ್ಲಿ ದಾಖಲೆ ಆಗಿರುತ್ತೆ.
ಮುಂದಿನ ಪ್ರಶ್ನೆ, ಅಂಚೆ ಇಲಾಖೆ ಮೂಲಕ ಯಾವ ಹಣ್ಣಿನ ವಿತರಣೆಗೆ ಇತ್ತೀಚೆಗೆ ಚಾಲನೆ ನೀಡಲಾಗಿದೆ ಅಂತ ಪ್ರಶ್ನೆ. ಆಯ್ಕೆಗಳು ಸೇಬು, ಕಿವಿ ಹಣ್ಣು, ಮಾವಿನ ಹಣ್ಣು, ಮೇಲಿನ ಎಲ್ಲವೂ. ಸರಿಯಾದ ಉತ್ತರ ಆಯ್ಕೆ 3 ಆಗುತ್ತೆ. ರೀಸೆಂಟ್ ಆಗಿ ಅಂಚೆ ಇಲಾಖೆ ಮೂಲಕ ಮಾವಿನ ಹಣ್ಣುಗಳನ್ನ ಗ್ರಾಹಕರಿಗೆ ತಲುಪಿಸೋಕೆ ಸ್ಟಾರ್ಟ್ ಮಾಡಿರ್ತಾರೆ. ಮಾವಿನ ಹಣ್ಣನ್ನ ಗ್ರಾಹಕರ ಮನೆ ಬಾಗಿಲಿಗೆ ತಲುಪಿಸೋಕೆ ಅಂಚೆ ಇಲಾಖೆ ಮುಂದಾಗಿದೆ. ಈ ಕುರಿತು ರಾಜ್ಯ ಮಾವು ಅಭಿವೃದ್ಧಿ ಮತ್ತು ಮಾರುಕಟ್ಟೆ ನಿಗಮದ ಜೊತೆ ಒಂದು ಒಪ್ಪಂದವನ್ನ ಕೂಡ ಮಾಡಿಕೊಳ್ಳುತ್ತೆ. ಬಹಳ ಇಂಪಾರ್ಟೆಂಟ್ ಆಗುತ್ತೆ. ಮಾವಿನ ಬಗ್ಗೆ ಕೂಡ ತಮಗೆ ಗೊತ್ತಿರಬೇಕು. ಇದಕ್ಕೆ ಕಿಂಗ್ ಆಫ್ ಫ್ರೂಟ್ಸ್ ಅಂತ ಕರೀತಾರೆ, ಅಂದ್ರೆ ಹಣ್ಣುಗಳ ರಾಜ ಅಂತ ಹೇಳಿ ಮಾವಿನ ಹಣ್ಣನ್ನ ಕರೀತಾರೆ. ಹಾಗೆ ಕರ್ನಾಟಕದ ರಾಜ್ಯ ಹಣ್ಣು ಕೂಡ ಹೌದು, ಕರ್ನಾಟಕದ ರಾಜ್ಯ ಹಣ್ಣು ಕೂಡ ಮಾವಿನ ಹಣ್ಣಾಗಿರುತ್ತೆ. ಹಾಗೆ ನಮ್ಮ ರಾಷ್ಟ್ರೀಯ ಹಣ್ಣು, ಭಾರತದ ರಾಷ್ಟ್ರೀಯ ಹಣ್ಣು ಯಾವುದು ಅಂದ್ರೆ ಅದು ಮಾವು ಆಗುತ್ತೆ. ಮಾವಿನ ಹಣ್ಣು ನಮ್ಮ ಭಾರತದ ರಾಷ್ಟ್ರೀಯ ಹಣ್ಣಾಗುತ್ತೆ. ಹಾಗೆ ಅತಿ ಹೆಚ್ಚು ಒಂದು ಮಾವಿನ ಹಣ್ಣನ್ನ ಉತ್ಪಾದನೆ ಮಾಡುವಂತಹ ರಾಜ್ಯ ಯಾವುದು ಅಂದ್ರೆ ಉತ್ತರ ಪ್ರದೇಶ್. ಮತ್ತು ಇದರ ವೈಜ್ಞಾನಿಕ ಹೆಸರು ಮ್ಯಾಂಜಿಫೆರಾ ಇಂಡಿಕಾ ವೈಜ್ಞಾನಿಕ ಹೆಸರಾಗುತ್ತೆ. ಹಾಗೆ ಇದರಲ್ಲಿ ವೈಟಮಿನ್ ಎ ಜೀವಸತ್ವ ಅಂತ ಏನ್ ಕರಿತೀವಿ, ಇದು ಹೆಚ್ಚಿಗೆ ನಮಗೆ ಕಂಡು ಬರುತ್ತೆ. ಹಾಗೆ ಇದು ಕರ್ನಾಟಕದ ರಾಜ್ಯ ಹಣ್ಣು ಮತ್ತು ಭಾರತದ ರಾಷ್ಟ್ರೀಯ ಹಣ್ಣು, ಎರಡೂ ಪಾಯಿಂಟ್ ಕೂಡ ತಮಗೆ ಗೊತ್ತಿರಬೇಕು. ಮತ್ತು ವಿಟಮಿನ್ ಎ ಡಿಫಿಷಿಯನ್ಸಿಯಿಂದ ಒಂದು ಇರುಳು ಕುರುಡುತನ, ಈ ವಿಟಮಿನ್ ಎ ಡಿಫಿಷಿಯನ್ಸಿಯಿಂದ ನಮಗೆ ಅದರ ಒಂದು ಕೊರತೆ ಆಯಿತು ಅಂತಂದ್ರೆ ಇರುಳು ಕುರುಡುತನ ಅಂದ್ರೆ ನೈಟ್ ಬ್ಲೈಂಡ್ನೆಸ್ ನಮಗೆ ಬರುತ್ತೆ. ಸೊ ಇದು ಕೂಡ ತಮ್ಮ ಎಕ್ಸಾಮ್ ನಲ್ಲಿ ಕೇಳಿರ್ತಾರೆ. ಮುಂದಿನ ಪ್ರಶ್ನೆ, ಥಿಯರಿ ಡೆಲಾಫೋರ್ಟ್ ಇತ್ತೀಚೆಗೆ ಸುದ್ದಿಯಲ್ಲಿದ್ದು ಇವರು ಯಾವ ಕಂಪನಿಯ ಸಿಇಒ ಆಗಿದ್ದರು ಅಥವಾ ಆಗಿದ್ದಾರೆ ಅಂತ ಪ್ರಶ್ನೆ. ಆಯ್ಕೆಗಳು ಇನ್ಫೋಸಿಸ್, ವಿಪ್ರೋ, ಗೂಗಲ್, ಮೈಕ್ರೋಸಾಫ್ಟ್. ಸರಿಯಾದ ಉತ್ತರ ಆಯ್ಕೆ ಎರಡಾಗುತ್ತೆ. ಇವರು ವಿಪ್ರೋ ಕಂಪನಿಯ ಸಿಇಒ ಆಗಿರ್ತಾರೆ. ಬಟ್ ಇವಾಗ ಇವರು ತಮ್ಮ ಸ್ಥಾನಕ್ಕೆ ರಾಜೀನಾಮೆಯನ್ನ ಕೊಡ್ತಾ ಇದ್ದಾರೆ. ವಿಪ್ರೋ ಕಂಪನಿಯ ಸಿಇಒ ಥಿಯರಿ ಡೆಲಾಫೋರ್ಟ್ ಅವರು ತಮ್ಮ ಸ್ಥಾನಕ್ಕೆ ರಾಜೀನಾಮೆ ಕೊಡ್ತಾ ಇದ್ದಾರೆ. ಇವಾಗ ಆ ಸ್ಥಾನಕ್ಕೆ ಶ್ರೀನಿವಾಸ್ ಪಲ್ಲಿಯ ಅವರು ವಿಪ್ರೋ ಕಂಪನಿಯ ಸಿಇಒ ಆಗಿ ಆಯ್ಕೆ ಆಗಿರ್ತಾರೆ. ಇನ್ನೊಂದು ಪಾಯಿಂಟ್ ಇಂಪಾರ್ಟೆಂಟ್ ಆಗುತ್ತೆ, ಗೂಗಲ್ ಕಂಪನಿಯ ಸಿಇಒ ಯಾರಿದ್ದಾರೆ, ಯಾವ ಭಾರತೀಯ ಇದ್ದಾರೆ, ಹಾಗೆ ಮೈಕ್ರೋಸಾಫ್ಟ್ ಕಂಪನಿಯ ಸಿಇಒ ಯಾರಿದ್ದಾರೆ. ಈ ಎರಡೂ ಪಾಯಿಂಟ್ಗಳನ್ನ ನೀವು ಕೆಳಗಡೆ ಕಾಮೆಂಟ್ ಸೆಕ್ಷನ್ ಅಲ್ಲಿ ಕಾಮೆಂಟ್ ಅನ್ನ ಮಾಡಬೇಕಾಗುತ್ತೆ. ಅದು ನಿಮ್ಮ ಹೋಮ್ ವರ್ಕ್. ಯಾರು ಇವತ್ತಿನ ಕ್ಲಾಸನ್ನ ಸೀರಿಯಸ್ ಆಗಿ ಯಾರ್ಯಾರು ನೋಡ್ತಾ ಇದ್ದೀರಾ ಪ್ರತಿಯೊಬ್ಬರು ಕೂಡ ಮಿಸ್ ಮಾಡದೆ ನಿಮ್ಮ ಆನ್ಸರ್ಸ್ ಅನ್ನ ಕೆಳಗಡೆ ಕಾಮೆಂಟ್ ಸೆಕ್ಷನ್ ಅಲ್ಲಿ ಕಾಮೆಂಟ್ ಅನ್ನ ಮಾಡಿ ಅಂತ ಹೇಳ್ತಾ ಇಷ್ಟು ಇವತ್ತಿನ ಕ್ಲಾಸ್ನ ಡಿಸ್ಕಷನ್ ಪ್ಲಸ್ ಇನ್ಫಾರ್ಮೇಶನ್ ಆಗಿರುತ್ತೆ. ಕ್ಲಾಸ್ ಇಷ್ಟ ಆದ್ರೆ ಒಂದು ಲೈಕ್ ಮಾಡಿ, ಈ ನಾಲೆಡ್ಜ್ ಅನ್ನ ನಿಮ್ಮ ಫ್ರೆಂಡ್ಸ್ ಜೊತೆ ಕೂಡ ಶೇರ್ ಮಾಡ್ಕೊಳ್ಳಿ. ಹಾಗೆ ನೀವಿನ್ನು join to learn ಯೂಟ್ಯೂಬ್ ಅನ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿರ್ಲಿಲ್ಲ ಅಂದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಸಬ್ಸ್ಕ್ರೈಬ್ ಬಟನ್ ನ ಪಕ್ಕದಲ್ಲೇ ಜಾಯಿನ್ ಬಟನ್ ಕೂಡ ಇರುತ್ತೆ.
join to learn ಈ ಒಂದು ಜಾಯಿನ್ ಬಟನ್ ಮೂಲಕ ಪ್ರತಿ ತಿಂಗಳ ಪ್ರಚಲಿತ ಘಟನೆಗಳ ಮ್ಯಾರಥಾನ್ ಕ್ಲಾಸಸ್ ಅನ್ನ ಕೂಡ ತಾವು ನೋಡಬಹುದು. ಅದೇ ರೀತಿ KAS ಮೇನ್ಸ್ನ ಓಲ್ಡ್ ಕ್ವಶನ್ ಪೇಪರ್ ಡಿಸ್ಕಷನ್ ಅನ್ನ ಕೂಡ ತಾವು ಅಟೆಂಡ್ ಮಾಡಬಹುದು. ಮತ್ತು join to learn official app ಇದೆ. ಈ ಒಂದು ಆಪ್ ಮೂಲಕ KAS mains, PDO, VAO ಹಾಗೂ ಪ್ರಚಲಿತ ಘಟನೆಗಳ ಕೋರ್ಸಸ್ಗಳು ಕೂಡ ಅವೈಲೇಬಲ್ ಇರುತ್ತೆ. ಸೊ ತಮಗೇನಾದ್ರೂ ಇಂಟ್ರೆಸ್ಟ್ ಇದ್ರೆ ಒಂದ್ಸಲ ನಮ್ಮ ಆಪ್ ಅನ್ನ ಕೂಡ ತಾವು ಚೆಕ್ ಮಾಡಬಹುದು ಅಂತ ಹೇಳ್ತಾ ಮತ್ತೆ ಮುಂದಿನ ಸೆಷನ್ ಅಲ್ಲಿ ಮತ್ತೊಂದು ವಿಷಯದ ಕುರಿತು ಮಾತನಾಡೋಣ. ಧನ್ಯವಾದಗಳು.